ವಿಶ್ವನಾಥ ದತ್ತ ಮತ್ತು ಭುವನೇಶ್ವರಿ ದೇವಿಯ ಮೂರನೆಯ ಸಂತಾನವಾಗಿ ವಿವೇಕಾನಂದ ಹನ್ನೆರಡನೇ ಜನವರಿ ಸಾವಿರದ ಎಂಟುನೂರ ಅರವತ್ತ್ಮೂರು ರಲ್ಲಿ ಜನಿಸಿದರು. ವಿಶ್ವನಾಥ ದತ್ತ ಅವರ ತಂದೆ ದುರ್ಗಾಚರಣ ದತ್ತ ಬಹಳ ಧಾರ್ಮಿಕ ಸ್ವಭಾವದವರು. ಅವರು ಜೀವನದಲ್ಲಿ ಏನನ್ನಾದರೂ ಸಾಧಿಸಿ ಬದುಕನ್ನು ಮುಗಿಸಬೇಕು ಎಂಬ ಆಶಯವುಳ್ಳವರಾಗಿದ್ದರು. ಅಂತಹ ತಂದೆಯ ಮಗನಾಗಿ ಜನಿಸಿದ ವಿಶ್ವನಾಥ ದತ್ತನು ಅದೇ ಸ್ವಭಾವವನ್ನು ಹೊಂದಿದರು. ದುರ್ಗಾಚರಣ ಅವರು ವಕೀಲ ವೃತ್ತಿಯನ್ನು ತಮ್ಮ ಕುಲದ ಕಸುಬಾಗಿ ಸ್ವೀಕಾರ ಮಾಡಿದ್ದರು. ಮುಂದೆ ವಿಶ್ವನಾಥ ದತ್ತ ಸಹ ವಕೀಲ ವೃತ್ತಿಯನ್ನೇ ಮುಂದುವರಿಸಿದರು. ಅವರು ತುಂಬ ಬುದ್ಧಿವಂತರು. ಬಹಳ ಕಿರಿಯ ವಯಸ್ಸಿನಲ್ಲಿಯೇ ವಿಶ್ವನಾಥ ದತ್ತ ವಕೀಲ ವೃತ್ತಿಯಲ್ಲಿ ಹೆಸರು ಗಳಿಸಿದರು. ವಿಶ್ವನಾಥ ದತ್ತ ತುಂಬ ಕರುಣಾಮಯಿ. ಅವರು ತನ್ನ ಬಂಧು ಬಾಂಧವರನ್ನು ಬಹಳ ಪ್ರೀತಿಸಿ ಗೌರವಿಸುತ್ತಿದ್ದರು. ಮನೆಗೆ ಬಂದ ಅತಿಥಿಗಳನ್ನು ಮತ್ತು ಭಿಕ್ಷುಕರನ್ನು ಹಾಗೆಯೇ ಕಳುಹಿಸುತ್ತಿರಲಿಲ್ಲ. ಅವರನ್ನು ಆದರದಿಂದ ಕಂಡು ಊಟ ಮಾಡಿಸಿ ಕಳುಹಿಸುತ್ತಿದ್ದರು. ಯುಕ್ತ ವಯಸ್ಸಿಗೆ ಬಂದ ವಿಶ್ವನಾಥ ದತ್ತ ಭುವನೇಶ್ವರಿ ದೇವಿ ಕನ್ಯೆಯನ್ನು ವಿವಾಹ ಮಾಡಿಕೊಂಡರು. ಆಕೆಯೂ ತುಂಬ ಧಾರ್ಮಿಕ ಸ್ವಭಾವದವಳು. ಆಕೆ ತುಂಬ ಗುಣವಂತೆ, ವಿನಯವಂತೆ. ದೇವರಲ್ಲಿ ಅಪಾರವಾದ ನಂಬಿಕೆಯನ್ನು ಇಟ್ಟಿದ್ದ ಭುವನೇಶ್ವರಿ ದೇವಿ ಸದಾಕಾಲ ಜಪತಪಗಳನ್ನು ಮಾಡುತ್ತಿದ್ದಳು. ಪತಿಯ ನೆರಳಾಗಿ ಜೀವನವನ್ನು ಸಾಗಿಸುತ್ತಿದ್ದಳು. ಇಂತಹ ದಂಪತಿಗಳಿಗೆ ಮೊದಲಿನ ಎರಡು ಹೆಣ್ಣು ಮಕ್ಕಳಾದರು. ಭುವನೇಶ್ವರಿ ದೇವಿ ತನಗೊಂದು ಗಂಡು ಮಗು ಬೇಕೆಂದು ಶಿವನನ್ನು ಪೂಜಿಸುತ್ತಿದ್ದಳು. ಶಿವನ ಅಂಶ ತನಗೆ ಜನಿಸುವ ಮಗುವಿನಲ್ಲಿ ಇರಬೇಕು ಎಂದು ಎಂದೂ ಬಯಸುತ್ತಿದ್ದಳು. ಒಂದು ಸುಂದರವಾದ ಬೆಳಗಿನ ಜಾವದಲ್ಲಿ ಮುತ್ತಿನಂಥ ಗಂಡು ಮಗುವಿಗೆ ಭುವನೇಶ್ವರಿ ಜನ್ಮ ನೀಡಿದಳು. ಶಿವನ ಅಂಶದಿಂದ ಜನಿಸಿದ ಮಗುವಿಗೆ ವೀರೇಶ್ವರ ಎಂದು ಹೆಸರಿಟ್ಟರು. ಆದರೆ ಮನೆಯಲ್ಲಿ ಬಾಲಕನನ್ನು ನರೇಂದ್ರನಾಥ ಎಂಬ ಹೆಸರಿನಿಂದಲೂ ಕರೆದರು. ತಾಯಿ ಮಾತ್ರ ನರೇಂದ್ರನನ್ನು ಬಿಲೆ ಎಂಬ ಮುದ್ದಿನಿಂದ ಕರೆದಳು. ಬಾಲಕ ನರೇಂದ್ರ ಬಾಲ್ಯದಿಂದಲೂ ತುಂಬ ತುಂಟ ಹಾಗೂ ಹಠಮಾರಿ. ತನ್ನ ಅಕ್ಕಂದಿರನ್ನು ಬಹಳ ಕಾಡಿಸಿ ಪೀಡಿಸುತ್ತಿದ್ದನು. ಮಗನ ತುಂಟತನವನ್ನು ಕಂಡು ತಾಯಿ ಭುವನೇಶ್ವರಿ, ಅಯ್ಯೋ ಶಿವನೇ, ಮುತ್ತಿನಂಥ ಕಂದನನ್ನು ಕಂಡು ಎಂದು ಬೇಡಿಸಿದರೆ ಇಂಥ ತುಂಟನನ್ನು ನನಗೆ ಏಕೆ ದಯಪಾಲಿಸಲಿಲ್ಲ, ಏಕೆ ದಯಪಾಲಿಸಿದೆ ಎಂದು ಸಂಕಟಪಡುತ್ತಿದ್ದಳು. ಬಾಲಕ ನರೇಂದ್ರನಿಗೆ ಪ್ರತಿಯೊಂದು ವಿಷಯದಲ್ಲೂ ಅಪಾರ ಆಸಕ್ತಿ. ಹೀಗಾಗಿ ಅವನು ತಾಯಿಯ ಬಳಿ ಪ್ರತಿಯೊಂದು ವಿಷಯವನ್ನು ಪ್ರಶ್ನಿಸಿ ಕೇಳುತ್ತಿದ್ದನು. ಪುಟ್ಟ ಮಗು ನರೇಂದ್ರನನ್ನು ತಾಯಿ ಭುವನೇಶ್ವರಿ ಪಕ್ಕದಲ್ಲಿ ಮಲಗಿಸಿಕೊಂಡು ರಾಮಾಯಣ, ಮಹಾಭಾರತ, ಮಹಾಕಾವ್ಯಗಳ ಬಗ್ಗೆ ತಿಳಿಸುತ್ತಿದ್ದಳು. ಬಾಲಕ ನರೇಂದ್ರ ಪ್ರತಿಯೊಂದು ವಿಷಯವನ್ನು ತನಗೆ ಅನುಮಾನ ಬಂದ ಕಡೆ ಚರ್ಚಿಸಿ ಮನದ ಮಾತುಗಳನ್ನು ಹೇಳುತ್ತಿದ್ದನು. ಹೀಗಿರುವಾಗ ಒಂದು ದಿನ ನರೇಂದ್ರನ ತಾಯಿ ಭುವನೇಶ್ವರಿ ದೇವಿ ಹನುಮಂತನ ಬಗ್ಗೆ ಹೇಳುತ್ತಿದ್ದನು. ಮಗು, ಹನುಮಂತ ಚಿರಂಜೀವಿ. ಅವನು ಇಂದಿಗೂ ಬಾಳೆ ತೋಟದಲ್ಲಿ ರಾತ್ರಿಯ ಸಮಯದಲ್ಲಿ ಓಡಾಡುತ್ತಿರುತ್ತಾನೆ. ಬಾಲಕನಿಗೆ ಸತ್ಯಾಸತ್ಯತೆಗಳನ್ನು ಅರಿಯುವ ತವಕ. ಅವನು ಅದೇ ದಿನ ರಾತ್ರಿ ಬಾಳೆ ತೋಟದಲ್ಲಿ ಅರ್ಧರಾತ್ರಿ ಸುತ್ತಾಡಿ ಬಂದು ತಾಯಿಗೆ ಹೇಳಿದನು, ಅಮ್ಮ, ನಾನು ರಾತ್ರಿ ಬಾಳೆಯ ತೋಟದಲ್ಲಿ ಸುತ್ತಾಡಿ ಬಂಡಿ ಬಂದೆನು, ನನಗೆ ಹನುಮಂತನು ಕಾಣಿಸಲಿಲ್ಲ. ಆಗ ತಾಯಿ ಮಗುವನ್ನು ನಂಬಿಸುವ ಸಲುವಾಗಿ, ಮಗು, ರಾಮನು ಹನುಮಂತನನ್ನು ಬೇರೆ ಯಾವುದೋ ಕೆಲಸದ ಮೇಲೆ ಕಳುಹಿಸುವುದರಿಂದ ನಿನ್ನ ಕಣ್ಣಿಗೆ ಹನುಮಂತನು ಕಾಣಿಸಲಿಲ್ಲ ಎಂದು ಹೇಳಿದಳು.